ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಜೀವ, ಜಗತ್ತು ಮತ್ತು ಈಶ್ವರ ಈ ವಿಷಯವಾಗಿ ನಾವು ಬಹಳ ದಿನಗಳಿಂದ ತಿಳ್ಕೊಳ್ತಾ ಇದ್ದೀವಿ. ಜಗತ್ತು ಅನ್ನುವಂತಹದ್ದು ಪರಮಾತ್ಮನ ವ್ಯಕ್ತ ರೂಪ. ಹೇಗೆ ಜೀವಾತ್ಮ ಕಣ್ಣಿಗೆ ಕಾಣಿಸಲ್ಲ, ಆತ್ಮ ಪ್ರಕಟ ಆಗಬೇಕಾದ್ರೆ ದೇಹ ಬೇಕು. ದೇಹ ಇಲ್ಲದೆ ಇದ್ರೆ ಆತ್ಮ ಪ್ರಕಟ ಆಗಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಈ ಜಗತ್ತು ಅಂದ್ರೆ ಪರಮಾತ್ಮ ಪ್ರಕಟ ಆಗಬೇಕಾದ್ರೆ ಈ ಜಗತ್ತು ಬೇಕು. ಹಾಗೆ ಜೀವಾತ್ಮಕ್ಕೆ ಹೇಗೆ ಈ ಶರೀರ ಒಡಲು ಈ ಆಗತ್ತೋ ಅಥವಾ ಮನೆ ಆಗತ್ತೋ, ಹಾಗೆ ಪರಮಾತ್ಮನಿಗೆ ಮನೆ ಯಾವುದಪ್ಪ ಅಂದ್ರೆ ಜಗತ್ತು. ಜಗತ್ತು ಇಲ್ಲ, ಪರಮಾತ್ಮನ ಅಸ್ತಿತ್ವವೂ ಇಲ್ಲ. ಜಗತ್ತಿಲ್ಲ ಅಂದ್ರೆ ಯಾರೂ ಇಲ್ಲ. ಅದಕ್ಕೆ ನನ್ಗೆ ಆಶ್ಚರ್ಯ ಆಗೋದೇನು ಅಂತಂದ್ರೆ, ನಮ್ಮ ಅನೇಕ ಜನ ಗುರುಗಳು, ಮಹಾತ್ಮರು, ಸಿದ್ಧ ಪುರುಷರು ಅನ್ನಿಸ್ಕೊಂಡಂತಹವರು ಯಾಕೆ ಈ ಜಗತ್ತನ್ನ ಮಾಯೆ ಅಂತ ಕರೆದ್ರು, ಅಥವಾ ಯಾಕೆ ಈ ಜಗತ್ತನ್ನ ವಿಚಿತ್ರ ಅಂತ ಕರೆದ್ರು ಅಂತ ಅರ್ಥ ಆಗಲ್ಲ. ಹೌದು, ಇಲ್ಲಿ ದುಃಖ ಇದೆ, ಸಾವಿದೆ, ಮೋಸ, ವಂಚನೆ ಎಲ್ಲವೂ ಇದೆ. ಅದಕ್ಕೆ ಇಡೀ ಜಗತ್ತನ್ನೇ ನಿಂದಿಸಿದ್ರೆ ಹೇಗೆ ಸಾರಿಗೆ ಹೋಗುತ್ತೆ ಅದು? ಈಗ ನಿನ್ನೆ ಮೊನ್ನೆ ನೀವೆಲ್ಲ ಗಮನಿಸ್ತಾ ಇದ್ದೀರಿ, ಎಲ್ಲೆಲ್ಲಿ ನೋಡಿದ್ರು ಅದೇ ಮಾತಾಗ್ತಾ ಇದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತುಳಿತ, ಕಾಲ್ ತುಳಿತ, ಹನ್ನೊಂದು ಜನ ಸಾವು, ಅನೇಕ ಜನರಿಗೆ ಗಾಯ. ಆ ಗಾಯ ಆದವ್ರ ಪರಿಸ್ಥಿತಿ ಇನ್ನೂ ಕಷ್ಟ. ತೀರ್ಕೊಂಡವ್ರು ತೀರ್ಕೊಂಡ್ಬಿಟ್ರು, ಅವ್ರದ್ದು ಅವ್ರ ಮನೆಯವ್ರಿಗೆ ದುಃಖ ಸ್ವಲ್ಪ ದಿವಸ, ಆಮೇಲೆ ಮರೆಸ್ತದ, ಕಾಲ ಮರೆಸ್ಲೇಬೇಕು. ಆದ್ರೆ ಅಂಗವಿಕಲರಾಗಿ, ದುರ್ಬಲರಾಗಿ, ಅತ್ಯಂತ ಸಬಲನಾದ ಯುವಕ ಅಥವಾ ಯುವತಿ ಒಂದು ಕಾಲ್ ಕಳ್ಕೊಂಡು, ಕೈ ಮುರ್ಕೊಂಡು ಕೆಲಸ ಮಾಡಕ್ ಆಗ್ಲಾರ್ದೆ ಬದುಕೋ ಸ್ಥಿತಿ ಇದೆಯಲ್ಲ, ಅದು ಸಾವಿಗಿಂತಲೂ ಕಠಿಣ. ಆವಾಗ ಅವರ ಪಾಲಿಗೆ ಜಗತ್ತು ನರಕನೇ, ನಿಜ ಅದು.
ಆದ್ರೆ ನಾವು ಒಂದು ಆಟದ ಅಥವಾ ಒಂದು ಸ್ಥಿತಿಯನ್ನು ನಾವು ನೋಡಿದ್ವಿ. ತಿಂಗಳಾನುಗಟ್ಲೆ ಬೇರೆ ಬೇರೆ ಮ್ಯಾಚ್ಗಳನ್ನ ಇಟ್ಕೊಂಡು ಬೇರೆ ಬೇರೆ ಊರಲ್ಲಿ ಸಾವಿರಾರು ಜನರಿಗೆ ಖುಷಿ ಕೊಟ್ರಲ್ಲ, ಖುಷಿ ಅನುಭವಿಸಿದ್ರಲ್ಲ ಅವರು, ಹೊಸ ಹೊಸ ದಾಖಲೆಗಳನ್ನು ಬರೆದ್ರು. ಆವಾಗ ಜಗತ್ ಬಹಳ ಚೆನ್ನಾಗಿತ್ತು. ವಿರಾಟ್ ಕೊಹ್ಲಿನೂ ಹೇಳ್ತಿದ್ದ, ಅವತ್ತು ತುಂಬಾ ಸಂತೋಷ ಪಟ್ಟಿದ್ದ, ಆನಂದ ಬಾಷ್ಪ ಬಂದಿತ್ತು. ಆದ್ರೆ ಮೊನ್ನೆ ಕೇಳಿದಾಗ ಕಾಲ್ ತುಳಿತ ಆದ ಕೂಡ್ಲೆ ಸಹಜವಾಗಿ ಅವನ ಬಾಯಿಂದ ಬಂತು, ಇಲ್ಲ ನನಗೆ ಮಾತಾಡಕ್ ಸಾಧ್ಯ ಆಗ್ತಿಲ್ಲ, ಕರಳು ಕಿವುಚಿದಾಗ ಆಗ್ತಿದೆ. ಸಹಜ. ಅಂದ್ರೆ ನಾವು ಇಷ್ಟು ಜನರ ಸಾವಿಗೆ ನಾವು ಕಾರಣರಾದ್ವಲ್ಲ ಅನ್ನುವ ಮನಸ್ಸು, ಮನಸ್ಥಿತಿ ಅಥವಾ ಆ ಒಂದು ನೋವು ಯಾರಿಗೂ ಬಿಡಲ್ಲ. ಅಂದ್ರೆ ಜಗತ್ತಿನ ನಿಯಮ ಏನಪ್ಪಾ ಅಂದ್ರೆ, ಅದ್ ಯಾ ಕಾರಣರು ಯಾರು, ಹೇಗಾಯ್ತು, ಅದು ಎರಡನೇ ಪ್ರಶ್ನೆ. ಅದನ್ನ ನ್ಯಾಯಾಂಗ, ಸರ್ಕಾರ, ಶಾಸಕಾಂಗ ಮತ್ತು ಎಲ್ಲ ಜನ ವಿಮರ್ಶೆ ಮಾಡ್ಕೊಳ್ತಾರೆ. ಆದ್ರೆ ಮತ್ತೆ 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 ಇದಾಗ್ತಿರುತ್ತಲ್ಲ, ಇದಕ್ಕೆ ಯಾರು ಕಾರಣರು? ಕೆಲವ್ರು ಏನ್ ಮಾಡ್ತಾರೆ, ದೇವ್ರ ಕಾರಣ. ಕೇರಳದಲ್ಲಿ ಒಂದು ಪಟಾಕಿ ದುರಂತ ಆಯ್ತು, ಗೊತ್ತು ನಿಮ್ಗೆಲ್ಲ, ನೆನಪಿರ್ಬೋದು, ಒಂದು ಎರಡು ವರ್ಷ ಅಥವಾ ಮೂರು ವರ್ಷ ಆಗಿರ್ಬೋದು. ಅಲ್ಲಿ ಸುಮಾರೊಂದು ನೂರ್ ಜನ, ನೂರೈವತ್ತು ಜನ, ಎರಡ್ ನೂರು ಜನ ತೀರ್ಕೊಂಡ್ರು. ಪಟಾಕಿ ತರಿಸಿಟ್ಟಿದ್ರು ಒಂದು ಉತ್ಸವದಲ್ಲಿ ಹೊಡೆಯಕ್ಕೆ ಅಂತ. ಅದು ಏನಕ್ಕೋ ಕಾರಣ ಬೆಂಕಿ ಹತ್ಕೊಳ್ತು. ಗುಡಿಲಿ ಜನ ತುಂಬಾ ಜನ ಸೇರಿದ್ರು. ಇವತ್ತಿನಗಿಂತ ಮೊನ್ನೆಗಿಂತ ಬ ಅನಾಹುತ ಹತ್ತು ಪಟ್ಟು, ನೂರು ಪಟ್ಟಾಯ್ತು. ಆವಾಗ ಅದನ್ನು ತಿಳಿಲಾರ್ದವ್ರು ದೇವ್ರ ಮೇಲೆ ಹಾಕ್ಬಿಡ್ತಾರೆ. ಅಂದ್ರೆ ದೇವ್ರು ಹೆಂಗ್ ಬರ್ಸಿದಾನೆ ನೋಡ್ರಿ, ಸುಖ ದುಃಖ ಹಂಗ್ ಬರ್ಸಿದಾನೆ. ಹೌದು, ಸುಖ ದುಃಖವನ್ನ ಬೆರ್ಸೆ ಇಟ್ಟಿರೋ ನಿಜ, ಪ್ರಕೃತಿ ನಿಯಮನೂ ಹಂಗೆ ಇದೆ. ಆದ್ರೆ ನಿಮಗ್ ಪಟಾಕಿ ಹೊಡೆದ್ರೆ ದೇವ್ರು ಒಲಿತಾನೆ ಅನ್ನೋದು ನಿಮಗೆ ಯಾರು ಹೇಳ್ಕೊಟ್ರು? ಯಾರೋ ಹೇಳ್ಕೊಟ್ರು, ಅಜ್ಞಾನ ಅಲ್ವಾ? ಪಟಾಕಿ ಹೊಡಿ ಅಗತ್ಯ ಇದೆಯಾ? ಅಷ್ಟೆಲ್ಲ ಲಕ್ಷ ಕೋಟಿ ಕೋಟಿಗಟ್ಲೆ ಖರ್ಚು ಮಾಡಿ ಪಟಾಕಿ ತಂದು ಸುಟ್ಟು ಪರಿಸರ ಹಾಳು ಮಾಡೋದು ಅಂದ್ರೆ ನಾವೇ ತಪ್ಪು ಮಾಡಿ ಜಗತ್ತಿನ ಮೇಲೆ ಹಾಕ್ಬಿಡೋದು. ಜಗತ್ ಚಲೋ ಇಲ್ಲ ನೋಡು, ಹತ್ ನೂರೈವತ್ತು ಜನ ಬೆಂದ್ ಹೋಗ್ಬಿಟ್ರು, ಅದು ದೇವ್ರಿಗೋಸ್ಕರ ಸೇರಿದ್ರು, ದೇವ್ರಿಗೋಸ್ಕರ ಅಲ್ಲ ಅದು. ಅವರ ಮೂರ್ಖತನಕ್ಕೋ, ಅವರ ಯಾವ್ದೋ ತಪ್ಪು ಆಚರಣೆಗೋ, ಅಥವಾ ದೇವ್ರ ಕೃಪೆ ಹಿಂಗ್ ಸಿಗುತ್ತೆ ಅನ್ನುವ ಅಜ್ಞಾನಕ್ಕೋ ಸೇರಿದ್ದಾರೆ. ಅದನ್ನ ರಾಜಕಾರಣಿಗಳು ಹಿಂಗ್ ಹೇಳಕ್ಕಾಗಲ್ಲ, ನಾನ್ ಹೇಳ್ದಂಗ್ ರಾಜಕಾರಣಿಗಳು ಹೇಳಕ್ಕಾಗಲ್ಲ, ಅಥವಾ ನಾನೇ ರಾಜಕಾರಣದಲ್ಲಿ ಇದ್ದಿದ್ರೆ ಹಿಂಗ್ ಹೇಳಕ್ ಆಗ್ತಿರ್ಲಿಲ್ಲ. ಎಲ್ರು ಎಲ್ರು ದೊಡ್ಡ ಗಲಾಟೆ ಮಾಡಿ ಶುರು ಮಾಡ್ಬಿಡ್ತಿದ್ರು. ಅಂದ್ರೆ ನಾವು ಜಗತ್ತಿನ ಮೇಲೆ ಏನು ಹಾಕೋದಕ್ಕಿಂತ ಪ್ರತಿಯೊಂದು ಅನಾಹುತಗಳಿಂದ ಹೆಂಗೆ ನಾವೀಗ ಈ ಏನು ಒಲಿಂಪಿಕ್ ಅಲ್ಲಿ ಗೆದ್ರೆ, ಕ್ರಿಕೆಟ್ ಅಲ್ಲಿ ಗೆದ್ರೆ ಅದರ ಕ್ರೆಡಿಟ್ ನಮ್ ಸಾಧನೆಗೆ ತಗೊಳ್ತೀವಿ, ಸಾಧನೆ ಕೊಟ್ಟುಕೊಂತಾರೆ. ಇಂಥವ್ರದ್ದು ಬಹಳ ದೊಡ್ಡ ಸಾಧನೆ, ತೆಂಡೂಲ್ಕರ್ದ್ ಬಹಳ ದೊಡ್ಡ ಸಾಧನೆ, ವಿರಾಟ್ ಕೊಹ್ಲಿ ಬಹಳ ದೊಡ್ಡ ಸಾಧನೆ. ಹೌದು, ಹಾಗೇನೆ ತಪ್ಪಾದಾಗ ಅದನ್ನ ನಮ್ಮ ಮೇಲೆ ಹಾಕಬೇಕೆ ಹೊರತು ಅದನ್ನ ದೇವ್ರ ಮೇಲೆ ಜಗತ್ ಮೇಲೆ ಹಾಕ್ಬಾರ್ದು. ಆ ತಪ್ಪುಗಳನ್ನ ತಿದ್ಕೊಳ್ಬೇಕು. ಈಗ ಜಪಾನೀಸ್ ಮಾಡಿದ್ದಿದೇನೆ. ಇಡೀ ಪ್ರಸ್ತುತ ನಾಗರಿಕತೆಯಲ್ಲಿ, ಪ್ರಸ್ತುತ ಜಗತ್ತಿನಲ್ಲಿ ಅವರು ಜಪಾನ್ದವ್ರು ಬಹಳ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಇಂಥ ಅನಾಹುತಗಳು, ಇಂಥ ಅಗ್ನಿ ಅವಿವೇಕಗಳು, ಅಜ್ಞಾನಗಳು ಜಪಾನ್ನಲ್ಲಿ ಪ್ರಾಯಶಃ ನೂರು ವರ್ಷಕ್ಕೊಮ್ಮೆನೂ ಆಗಲ್ಲ. ನಮ್ಮಲ್ಲಿ ನೂರು ವರ್ಷಕ್ಕಲ್ಲ, ಒಂದೊಂದು ವರ್ಷಕ್ಕೊಮ್ಮೆ ಒಂದೊಂದು ಏನಾರು ಆಗ್ತಾನೆ ಇರ್ತ. ಪ್ರಯಾಗರಾಜಕ್ಕೆ ಹೋಗುವಾಗ ನಿಮ್ಗೆಲ್ಲ ಗೊತ್ತಾಯ್ತು, ಬರೀ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಟ್ರೈನ್ ಬದಲಾವಣೆ ಆಗಿದ್ದಕ್ಕೆ ಹದಿನೆಂಟು ಜನ ಸತ್ತೋಗ್ಬಿಟ್ರು. ಯಾರೋ ಒಬ್ಬ ಮಾಡಿದ ಒಂದು ಸ ಅವಿವೇಕದಿಂದ, ತಪ್ಪು ಅನೌನ್ಸ್ಮೆಂಟ್ ಅಥವಾ ತಪ್ಪು ನಿರ್ಧಾರನೋ ಹದಿನೆಂಟು ಜನ ಕಾಲ್ ತುಳಿತಕ್ಕೆ ಬಲಿ ಆಗ್ಬಿಟ್ರು ಅವಾಗ. ಅಂದ್ರೆ ಅಷ್ಟು ಅವಸರ. ಅಲ್ಲಿ ಜಪಾನ್ದಲ್ಲಿ ಬರೆದು ಬರೀತಾರೆ, ಹೋಗ್ ಬಂದವ್ರು ಬರೀತಾರೆ, ನಿಯಮಗಳನ್ನು ಪಾಲಿಸೋದ್ರಲ್ಲಿ ಅವ್ರು ಎಷ್ಟು ಚೆನ್ನಾಗಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಸರ್ಕಲ್ ಅಲ್ಲಿ ಲೈಟ್ ಬಿದ್ದಾಗ, ಅಂದ್ರೆ ಹೋಗ್ಬೇಡ ಅಂತ ರೆಡ್ ಲೈಟ್ ಬಿದ್ರೆ, ಯಾರು ಇಲ್ಲದೆ ಇದ್ರು, ವಾಹನ ಇಲ್ದಿದ್ರು ಅಲ್ಲಿ ವ್ಯಕ್ತಿ ನಿಂತ್ಕೊಳ್ತಾನೆ. ಆ ರೆಡ್ ಲೈಟ್ ಹೋಗಿ ಮತ್ತೆ ಏನು ಹೋಗ್ಬಹುದು ಅನ್ನೋ ಸೂಚನೆ ಬಂದಂತ ಹಸಿರು ಲೈಟ್ ಅಥವಾ ಗ್ರೀನ್ ಲೈಟ್ ಬಂದಾಗ್ಲೇ ಅವನು ಹೋಗ್ತಾನೆ. ಅಂದ್ರೆ ಅವ್ರ ಶಿಕ್ಷಣದಲ್ಲಿ ಎಂಥ ಅದ್ಭುತವಾದಂತಹ ಸಂಸ್ಕಾರ ಕೊಡ್ತಿದ್ದಾರೆ ಮಕ್ಕಳಿಗೆ. ಐದು ವರ್ಷದ ಮಗು ಬಸ್ ಹತ್ ಹತ್ಕೊಂಡು ಹೋಗಿ ಕೆಲವು ಕಿಲೋಮೀಟರ್ ಹೋಗಿ ಶಾಲೆ ಮುಗಿಸ್ಕೊಂಡು ತಾನೇ ಮತ್ತೆ ಮನೆಗೆ ವಾಪಸ್ ಬರುತ್ತೆ ಅಂದ್ರೆ ಎಂಥ ಅದ್ಭುತ ವ್ಯವಸ್ಥೆ ನಿರ್ಮಾಣ ಮಾಡಿದಾರೆ ಅವರು. ನಮ್ ಕೈಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅಲ್ಲಿ ಒಂದು ಭಾಷೆ, ಒಂದು ಜನಾಂಗ, ಒಂದೇ ಚಿಂತನ ನೂರಾರು ವರ್ಷಗಳಿಂದ ಬೆಳ್ಕೊಂಡು ಬಂದಿದೆ. ನೂರಾರು ವರ್ಷಗಳು ಅಥವಾ ಶತಶತಮಾನಗಳು, ಸಾವಿರ ವರ್ಷಗಳಿಂದ ಅಂತ ಇಟ್ಕೊಳ್ಳಿ. ಒಂದ್ ದಿವಸದಲ್ಲಿ ಆದದ್ದಲ್ಲ ಜಪಾನ್ ಕೂಡ. ನಮ್ಮಲ್ಲೂ ಅನೇಕ ಜನಾಂಗಗಳು, ಅನೇಕ ಚಿಂತನೆಗಳು. ಒಬ್ಬ ತಪ್ಪು ಅಂದಿದ್ರೆ ಇನ್ನೊಬ್ಬ ಸರಿ ಅಂತಾನೆ, ಒಬ್ಬ ಸರಿ ಅಂದಿದ್ರೆ ಇನ್ ನಾಲ್ಕಾರು ಜನ ತಪ್ಪು ಅಂತ ಹೇಳ್ತಾರೆ ನಮ್ಮ ದೇಶದಲ್ಲಿ. ಇದು ನಮ್ಮಲ್ಲಿ ತೊಡಕಾಗಿರ್ತಕ್ಕಂಥದ್ದು. ಅನೇಕ ಜನಾಂಗಗಳು, ಅನೇಕ ಭಾಷೆಗಳು. ಕ್ರಿಕೆಟ್ನ ಒಬ್ರು ಮೂರ್ಖರ ಆಟ ಅಂತ ಹೇಳ್ತಾರೆ, ಇನ್ನೊಬ್ರು ಅದು ದೇವರು, ಕ್ರಿಕೆಟ್ ದೇವರು ಅಂತ ಹೇಳೋರಿಗೆ ಭಾರತ ರತ್ನ ಕೊಡ್ತಾರೆ. ಎರಡು ನಮ್ಮ ದೇಶದಲ್ಲೇ. ಜಪಾನ್ನಲ್ಲಿ ಕ್ರಿಕೆಟೇ ಇಲ್ಲ, ಅಲ್ಲಿ ಕ್ರಿಕೆಟ್ ಆಡಲ್ಲ.
ಅಮೆರಿಕಾದಲ್ಲಿ ಕ್ರಿಕೆಟ್ ಇಲ್ಲ, ಈಗೇನು ಈಗೇನು ಅವರು ಹುಚ್ಚು ಬೆಳೆಸ್ಕೊಂತ ಇದಾರನ್ನೋ. ಜಪಾನ್ನಲ್ಲಿ ಕ್ರಿಕೆಟ್ ಇಲ್ಲ, ಜರ್ಮನಿಯಲ್ಲಿ ಕ್ರಿಕೆಟ್ ಇಲ್ಲ, ಯಾವ್ಯಾವ ಮುಂದುವರೆದ ದೇಶಗಳಂತ ಇದಾವೋ ಅಲ್ಲೆಲ್ಲೂ ಕ್ರಿಕೆಟ್ ಇಲ್ಲ. ರಷ್ಯಾದಲ್ಲಿ ಕ್ರಿಕೆಟ್ ಇಲ್ಲ,
ಸರ್, ಅಥ್ಲೀಟ್ ಜಾಸ್ತಿ ಸರ್ ಚೈನಾ.
ಹ್ಮ್ ಚೀನಾದಲ್ಲಿ ಕ್ರಿಕೆಟ್ ಇಲ್ಲ.
ಅಥ್ಲೀಟ್ ಜಾಸ್ತಿ ಸರ್.
ಗೊತ್ತಿದೆ ಗೊತ್ತಿದೆ ಸುಮ್ಮನಿರು. ಅದಕ್ಕೆ ಅಂದ್ರೆ ನಮ್ಮ ಚಿಂತನೆಗಳು ದೋಷ ಇರ್ತವೆ. ಇದು ಈ ಹುಚ್ಚುತನ, ಅವಿವೇಕಗಳು ಒಂದು ದಿವಸದಲ್ಲಿ ಆದಂತವು ಅಲ್ಲ. ಯಾರಿಗೋ ಒಬ್ರಿಗೆ ಶಿಕ್ಷೆ ಆಗತ್ತೆ, ಯಾರೋ ಒಬ್ರಿಗೆ ಯಾರೋ ಒಬ್ರದ್ದು ತಪ್ಪು ಅಂತ ಹೇಳಿ ಘೋಷಣೆ ಆಗತ್ತೆ, ಅದು ಎರಡನೇ ಮಾತು. ಆದ್ರೆ ಒಟ್ಟಾರೆ ದೇಶದ ಚಿಂತನೆ ಏನಿದೆಯಲ್ಲ, ಮಕ್ಕಳಲ್ಲಿ ನಾವೇನ್ ಬೆಳೆಸ್ತಾ ಇದ್ದೀವಲ್ಲ, ಈಗ ನಮ್ಮ ಆ ಮಕ್ಕಳು ಶಾಲೆ ಟೈಮಲ್ಲಿ ಶಾಲೆಗೆ ಹೋಗೋದ್ ಬಿಟ್ಟು ಕ್ರಿಕೆಟ್ ನೋಡ್ತಾ ಕೂತ್ಕೊಂಡ್ರೆ ನಾವು ಬೈತೀವಿ. ಅದೇ ಒಬ್ಬ ನಿಮ್ಮ ಸಂಬಂಧಿಕನೋ ನಿಮಗೆ ಪರಿಚಯನೋ ಒಬ್ಬ ಕ್ರಿಕೆಟ್ ಚೆನ್ನಾಗ್ ಆಡಿ ಅವನು ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆದ್ರೆ ಅವನಿಗೆ ಅಭಿನಂದನೆ ಮಾಡ್ತೀವಿ. ಅವಾಗ ಹುಡುಗರಿಗೆ ಏನ್ ಸಮಸ್ಯೆ ಆಗತ್ತೆ ಅಂದ್ರೆ, ಅವನಿಗೆ ಆದ್ರೆ ದೊಡ್ಡವ್ರು ಆಡಿದ್ರೆ ದೊಡ್ಡ ತದ್ನಲ್ಲಿ ಹೋದ್ರೆ ಕ್ರಿಕೆಟ್ ಸರಿ, ನಾವು ಕ್ರಿಕೆಟ್ ನೋಡಿದ್ರೆ ತಪ್ಪು, ಇದೇನಪ್ಪ ಅಂತ ಹುಡುಗರಲ್ಲಿ ಜಿಜ್ಞಾಸೆ ಶುರುವಾಗಿ ಕನ್ಫ್ಯೂಷನ್ ಆಗತ್ತೆ. ಈ ತರ ಪಾಲಿಸಿಗಳು ಮಾಡೋದೇನಿದೆಯಲ್ಲ, ನಮ್ಮ ಹಿರಿಯರು ಹಿರಿಯರು ಪಾಲಿಸಿಗಳು ಮಾಡೋದ್ರಲ್ಲಿ ದೋಷ ಆಗ್ತಾ ಇದೆ. ಅದಕ್ಕೆ ಆ ಶಿಕ್ಷಣ ಮತ್ತು ನಮ್ಮ ಆ ಆಚಾರ ವಿಚಾರಗಳು ಗೊಂದಲಕ್ಕೂ ಉಂಟಾಗೋ ತರ ಆಗ್ಬಾರ್ದು. ಯಾಕೆ ನಮ್ಮಲ್ಲಿ ಯಾಕೆ ಯೋಚನೆ ಮಾಡ್ಲಿಲ್ಲ? ಅವರು ಕ್ರಿಕೆಟ್ ಬಿಟ್ಟು ಅವ್ರು ಸುಧಾರಣೆ ಆಗ್ತಾ ಇದ್ದಾರೆ. ಸಣ್ಣ ದೇಶಗಳು ವಿಜ್ಞಾನದಲ್ಲಿ ಮುಂದುವರೆದ್ರು, ನೈತಿಕತೆಯಲ್ಲಿ ಮುಂದುವರೆದ್ರು, ಮೊರಾಲಿಟಿ ಒಳಗೆ ಮುಂದುವರೆದ್ರು. ನಮ್ಮಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಕ್ರಿಕೆಟ್ ಅಲ್ಲಿ ಹಾಳಾದ್ರು. ಮತ್ ಮ್ಯಾಚ್ ಫಿಕ್ಸಿಂಗ್ ಆದ್ಮೇಲೆ I P L ಶುರು ಆಯ್ತಲ್ಲ, ಅದಕ್ ಮತ್ತೆ ವಿಶ್ವಕಪ್ ಅಂತ ಮಾಡಿದ್ರಿ. ಆ ಏನೇನೇನೇನೋ ಮಾಡ್ಕೊಂಡು ತಪ್ಪುಗಳು ಮಾಡೋದು, ಯಾವುದೇ ಒಂದು ತಪ್ಪು ಒಂದ್ ದಿವಸದಲ್ಲಿ ಆಗಲ್ಲ. ಆಮೇಲೆ ಎಲ್ಲಾ ತಪ್ಪುಗಳನ್ನ ಜಗತ್ತಿನ ಮೇಲೆ ಅಥವಾ ಟೋಟಲಿ ಧರ್ಮ ವ್ಯವಸ್ಥೆ ಮೇಲೆ ಹಾಕಿ ಕವಿಗಳು ಅದಕ್ಕೇನೋ ಬರೆದು ಅದಕ್ಕೊಂದು ಸಿದ್ಧಾಂತನೇ ಮಂಡಿಸಿ ಈ ತರ ಎಲ್ಲ ಆಗ್ತಾ ಇದೆ. ಅದಕ್ಕೆ ಈ ಹುಚ್ಚುತನಗಳೇನಿದಾವಲ್ಲ, ಇವನ್ನ ನಾವು ಮಕ್ಕಳಿರುವಾಗ ಬೆಳೆಸಬಾರ್ದು. ಇಂಥ ಹುಚ್ಚುತನಗಳನ್ನ ಎಂತೆಂಥವ್ರು ಬಲಿಯಾಗಿದೆ. ನೆನ್ನೆ ಪೇಪರ್ ನೋಡಿದ್ರೆ ಹನ್ನೊಂದು ಜನರಲ್ಲಿ ಅವರು ಭವಿಷ್ಯವನ್ನು ಕಟ್ಕೊಳ್ಬೇಕಾದವರು, ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ಅಂಥವರೆಲ್ಲ ಸುಮ್ಮನೆ ಕಾಲ್ ಕಸದ ತರ ಆಗೋಗ್ಬಿಟ್ರಲ್ಲ, ಆ ಜೀವ ಹೊರಟೋಯ್ತಲ್ಲ. ನಾವು ಸುಲಭವಾಗಿ ಆಧ್ಯಾತ್ಮ ಜೀವಿಗಳು ನಾವ್ ಹೇಳ್ಬಿಡಿ, ವಿಧಿ ಆಟ ಅದು, ಹಾ ಸುಲಭ. ಹಂಗಾರೆ ಜಪಾನ್ನಲ್ಲಿ ಜಪಾನಿಯಸ್ಗೆ ವಿಧಿ ಆಟ ಇಲ್ವಾ, ಅಥವಾ ಇನ್ನೊಬ್ಬರಿಗೆ ವಿಧಿ ಆಟ ಇಲ್ವಾ? ಅಂದ್ರೆ ಇವೆಲ್ಲ ನಮ್ಮ ಅವಿವೇಕತನಕ್ಕೆ ಕೊಟ್ಕೊಂಡ ಸಮರ್ಥನೆಗಳ, ಅಥವಾ ನಮ್ಮ ತಪ್ಪುಗಳನ್ನ ಮುಚ್ಚೋದಕ್ಕೋಸ್ಕರವಾಗಿ ಜಗತ್ತಿನ ಮೇಲೆ ಹಾಕಿದಂತಹ ಒಂದು ವ್ಯವಸ್ಥೆನ ಯೋಚನೆ ಮಾಡಬೇಕು. ಅಥವಾ ಪರಮಾತ್ಮನ ವೈವಿಧ್ಯತೆನ, ಒಂದ್ ದೇಶ ಹಾಗಿರ್ಬೇಕು, ಒಂದ್ ದೇಶ ಹೀಗಿರ್ಬೇಕು ಅಂತ ಎಲ್ಲಾ ದೇಶನೂ ಒಂದೇ ತರ ಇರ್ಬೇಕು ಅಂತ ಏನಿಲ್ಲ, ಎಲ್ಲಾ ದೇಶವೂ ಒಂದೇ ತರ ಇರ್ಬೇಕು ಅಂತಿಲ್ಲ. ಆದ್ರಿಂದ ಒಟ್ಟಾರೆ ಜಗತ್ತನ್ನ ದೂಷಿಸೋದು ಬೇಡ. ಅದು ನಾನು ಹೇಳೋದು. ಯಾವುದೇ ಒಂದು ಕಾರಣಕ್ಕೆ, ಯಾವುದೋ ನಮ್ಮ ತಪ್ಪುಗಳಿಗೆ ಜಗತ್ತನ್ನೇ ಬೈದ್ಬಿಟ್ಟು ನಾವು ನಮ್ಮ ಒಂದು ಮುಖ ಮುಚ್ಕೊಳ್ಳೋದು ಬೇಡ. ಅದು ಆ, ಆಸ್ಟ್ರೇಲಿಯಾದಲ್ಲಿ, ಆಸ್ಟ್ರೇಲಿಯಾ ಖಂಡದಲ್ಲಿ ಒಂದು ಪಕ್ಷಿ ಇದೆಯಂತೆ, ಬಹಳ ದೊಡ್ಡ ಪಕ್ಷಿ ಅದು, ಹಾರಕ್ಕಾಗಲ್ಲ ಅದಕ್ಕೆ, ಓಡುತ್ತೆ. ಆಸ್ಟ್ರಿಚ್ ಅಂತನೋ ಯಾವ್ದೋ ಒಂದು ಪಕ್ಷಿ, ಅಥವಾ ಹೆಮು ಅಂತ ಯಾವ್ದೋ ಒಂದು ಪಕ್ಷಿ ಇದೆ. ಅದ್ರ ದೇಹ ದೊಡ್ಡದು, ರೆಕ್ಕೆ ಸಣ್ಣದು. ಯಾರಾದ್ರೂ ಈ ವೈರಿಗಳು ಬಂದ್ರೆ, ಯಾವ್ದಾದ್ರು ಬೇರೆ ಪ್ರಾಣಿ ಅದನ್ನ ಅಟ್ಯಾಕ್ ಮಾಡಕ್ ಬಂದ್ರೆ ಅದು ಓಡೋಗ್ಬಿಟ್ಟು ಮರಳಲ್ಲಿ ಮುಖ ಮುಚ್ಕೊಂಡ್ಬಿಡುತ್ತಂತೆ. ಸಮುದ್ರದ ದಂಡೆಯಲ್ಲಿ ಇರುತ್ತೆ ಅಂತ ಕಾಣಿಸುತ್ತೆ. ಮರಳಲ್ಲಿ ಮುಖ ಮುಚ್ಕೊಂಡ್ಬಿಟ್ಟು ನಾನು ಪಾರಾದೆ ಅಂತ. ಅದು ಪಕ್ ಇನ್ನೊಂದು ಪ್ರಾಣಿ ವೈರಿ ಬೆನ್ನಲ್ಲಿ ಹೊಡೆದು ಅದನ್ನ ತಿಂದು ಹಾಕ್ಬಿಡುತ್ತೆ, ಬೆನ್ನಿಗೆ ಹೊಡೆದು. ಅಂದ್ರೆ ಮುಖ ಮುಚ್ಕೊಂಡು ನಾನು ಪಾರಾದೆ ಅಂತ ಅನ್ಕೊಳ್ಳೋದು ಇದೆಯಲ್ಲ, ಹಾಗೆ ಜಗತ್ತನ್ನ ಬೈದ್ಬಿಟ್ಟು ನಾನ್ ಸರಿ ಅನ್ಕೊಳ್ಳೋದೇನಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಜಗತ್ತು ತನ್ನಷ್ಟಕ್ಕೆ ತಾನೇ ಸರಿಯೂ ಅಲ್ಲ, ಜಗತ್ತು ತಪ್ಪು ಅಲ್ಲ. ಜಗತ್ತು ಒಂದು ಕ್ರಿಯೆ, ಒಂದು ಸೃಷ್ಟಿ, ಅದೊಂದು ಅವಕಾಶ, ಒಂದು ಒಂದು ಜೀವ ನಮಗ್ ಬಂದಿದೆ, ನಮಗೊಂದು ಅವಕಾಶ ಇದೆ. ಈ ಜೀವನವನ್ನ ಹೇಗೆ ನಾವು ಬಳಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾನು ಎಲ್ರಿಗೂ ಹೇಳೋದೇನಂತಂದ್ರೆ, ಇಂತಹ ಕೆಲವು ಹುಚ್ಚಿಡಿಸ್ತಕ್ಕಂತಹದ್ದು. ಆ ಮೊದಲು ನಾವು ಚಿಕ್ಕವರಿದ್ದಾಗ ಕ್ರಿಕೆಟ್ ಬಂತಂದ್ರೆ ಎಲ್ಲ ಆಫೀಸ್ಗಳಲ್ಲಿ ಕೆಲಸ ನಿಂತು ಹೋಗ್ಬಿಡ್ತಿತ್ತು. ಅವಾಗೆಲ್ಲ ಒನ್ ಡೇ ಮ್ಯಾಚ್ ಅಂದ್ರೆ ಐವತ್ತೈವತ್ತು ಓವರ್ದು, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಆಡೋದು. ಎಲ್ರು ಟಿವಿ ಮುಂದೆ, ಆಫೀಸ್ಗಳಿಗೆ ಚಕ್ಕರು, ರಜಾ ಹಾಕೋರು ಹಾಕೋರು. ಅದಕ್ಕೆ ಪ್ರಾಯಶಃ ಟ್ವೆಂಟಿ ಟ್ವೆಂಟಿ ಬಂತು.
ಆ, ಇವಾಗ ಏಳುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಹಾಡು ಮುಗಿಸ್ಬಿಡ್ತಾರೆ. ಈ ಈ ಅದ್ರ ಬಗ್ಗೆನೂ ವಿಚಾರ ಮಾಡ್ಬೇಕು. ಹನ್ನೊಂದು ಜನ, ಬರ್ನಾಡ್ ಶಾ ಅವಾಗ್ಲೇ ಹೇಳಿದಾನೆ, ಹನ್ನೊಂದು ಜನ ಮೂರ್ಖರು ಮತ್ತು ಆಡೋ ಹಾಡೋ ಆಡೋದು, ಇನ್ನು ಹನ್ನೊಂದು ಜನ ಫೀಲ್ಡ್ ಮಾಡೋದು, ಆಮೇಲೆ ಆ ಸಾವಿರಾರು ಜನ ನೋಡೋದು, ಎಲ್ರೂ ಮೂರ್ಖರು ಅಂತ ಕರ್ದ್ಯಾನ ಬರ್ನಾಡ್ ಶಾ. ಇವಾಗ ಪ್ರಾಯಶಃ ಬರ್ನಾಡ್ ಶಾ ಇದ್ದಿದ್ರೆ ಅವನ್ನೇ ಹೇಳಿ ಮುಗಿಸ್ಬಿಡ್ತಿದ್ರೇನೋ. ಯಾರು I P L ಮಾಡೋರು ಇರ್ತಾರಲ್ಲ, ಅವರ ಸ್ಪಾನ್ಸರ್ ಮಾಡೋರು, ಬರ್ನಾಡ್ ಶಾನೇ ಮುಗ್ಸಕ್ಕೆ ಯೋಚನೆ ಮಾಡ್ತಿದ್ರೇನು. ಅಂತ ಅಷ್ಟು ಅಷ್ಟು ಹುಚ್ಚಿಡ್ದಿದೆ ಕ್ರಿಕೆಟ್. ಆದ್ರೆ ಇದರಿಂದ ಏನ್ ಸಾಧಿಸ್ತಾ ಇದ್ದೀರಾ? ಆ ದುಡ್ಡು ಎಲ್ಲಿಂದ ಬರುತ್ತೆ? I P L ಖರ್ಚು ಮಾಡೋದಾಗ್ಲಿ, ಅಥವಾ ಪಾಕಿಸ್ತಾನದಲ್ಲಿ ಎಂ ಪಿ ಎಲ್ ಅಂತ ಏನೋ ಮಾಡ್ಕೊಂತಾರೆ, ಮತ್ತೊಂದ್ ಕಡೆ ಇನ್ನೊಂದ್ ಮಾಡ್ತಾರೆ. ಇವಕ್ಕೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ? ಅಡ್ವರ್ಟೈಸ್ ಇಂದ ಬರುತ್ತೆ. ಅಡ್ವರ್ಟೈಸ್ ದುಡ್ಡನ್ನು ಯಾರ ಮೇಲೆ ಹಾಕ್ತಾರೆ? ಜನರ ಮೇಲೆ ಹಾಕ್ತಾರೆ. ಮತ್ತೆ ಜನಕ್ಕೆ ತೊಂದರೆ ಆಗೋದು, ಸಾಮಾನ್ಯ ಜನನೇ ಕೊಡ್ಬೇಕು. ಪ್ರತಿಯೊಂದು ವಸ್ತುಗಳ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಮತ್ತೆ ಹಾಗಾದ್ರೆ ರಾಜಕಾರಣಿಗಳು, ಉದ್ಯ ಉದ್ಯಮಿಗಳು, ಆ ಕ್ರಿಯೆ ಅಂದ್ರೆ ಇಸ್ಪೇಟ್ ಆಡೋರಿಗೆ ಬೈತಿದ್ರಿ ಅವಾಗ. ಆವಾಗ ಇವಾಗ I P L ಆಗ್ಲಿ ಅಥವಾ ಆ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ, ಇದು ಇನ್ನೊಂದ್ ತರ ಇಸ್ಪೇಟ್ ಅಲ್ವಾ? ಅದು ಯಾರನ್ನೋ ಒಂದಷ್ಟು ಜನ ಆಡಿಸ್ಬಿಟ್ಟು ಮತ್ತೆ ಆ ಖರೀದಿ ಮಾಡೋ ಪದ್ಧತಿ ಅಂತೂ ಇದೆಯಲ್ಲ, ಒಂದೊಂದು ಟೀಮ್ಗೆ ಹರಾಜ್ ಕೂಗ್ತಾರೆ, ನಿಮಗೆ ಗೊತ್ತಿರ್ಬೇಕಲ್ಲ ಅದೆಲ್ಲ. ಹರಾಜ್ ಕೂಗಿ ಖರೀದಿ ಮಾಡ್ಕೊಂತಾರೆ ಆಟಗಾರರನ್ನ. ಇದನ್ ಇದ್ರಂತ ಮೂರ್ಖತನ, ಆ ಸಣ್ಣತನ ತುಂಬಾ ತುಂಬಾ ಕೆಟ್ಟದ್ದದು. ಆ ಪದ್ಧತಿನೇ ಇರಬಾರ್ದು. ಅದಕ್ಕೋಸ್ಕರವಾಗಿ ಆಮೇಲೆ ಎಲ್ಲಾ ಹಣ, ಮೋಜು ಮಜಾ ಮಸ್ತಿ ಕೊನೆಗೆ ಬರೋದು ಸಾಮಾನ್ಯ ಜನರಿಗೆ ತೊಂದರೆ ಆಗೋದು. ಸಾಮಾನ್ಯ ಜನರಿಗೆ ಹುಚ್ಚಿಡಿಸಿ ಅವರಿಂದ ದುಡ್ಡು, ಅವ್ರ ಜೇಬಿಂದ ದುಡ್ಡು ಕದ್ದು ಅಥವಾ ಕಿತ್ತು ಕೊನೆಗೆ ಅವ್ರನ್ನೇ ಸಾಯಿಸ್ತಿರಲ್ಲ ರಾಜಕಾರಣಿಗಳು, ಅಧಿಕಾರಿಗಳು, ಆಟಗಾರರು, ಉದ್ಯಮಿಗಳೆಲ್ಲರೂ ಸೇರಿ ಕೊನೆಗೆ ಬಲಿ ತಗೊಂಡಿದ್ದು ಸಾಮಾನ್ಯ ಜನರನ್ನೇ. ಅದಕ್ಕೆ ಪತ್ರಿಕೆಯವರು ಸಪೋರ್ಟು, ಮಾಧ್ಯಮಗಳು ಸಪೋರ್ಟು. ಹಾಗಾದ್ರೆ ಜಗತ್ತನ್ನ ಯಾವ ಕಡೆಗೆ ತಗೊಂಡು ಹೋಗ್ತಿದ್ದೀರಾ ನೀವೆಲ್ಲ ಸೇರಿ? ಎಲ್ಲಿಗೆ ಅಂದ್ರೆ ಮಾದಕ ಪದಾರ್ಥಗಳಿಗೆ ಆ ಅವ್ರಿಗೆ ಶಿಕ್ಷೆ ಕೊಡ್ತೀರಾ, ಮಾದಕ ಪದಾರ್ಥಗಳನ್ನ ಮಾರಾಟ ಮಾಡೋರಿಗೆ. ನಿಮ್ದು ಒಂಥರ ಮಾದಕತನನೇ ಅಲ್ವಾ? ಆ ಹುಚ್ಚಿಡಿಸಿ ಎಲ್ಲೆಲ್ಲಿಂದ ಕಾರವಾರದಿಂದ ನೋಡಕ್ ಹೋಗಿದಾರೆ ಅವ್ರು, ಟಿವಿಲಿ ನೋಡಿರಲ್ವಾ? ಒಂದು ಇಬ್ರು ದಂಪತಿಗಳು ಕಾರವಾರದಿಂದ ನೋಡಕ್ ಹೋಗಿ ಅದ್ರಲ್ಲಿ ಹೆಂಡತಿ ಸತ್ತಿದ್ದಾಳೆ. ಮತ್ತೆ ಅದು ಒಂದ್ ರೀತಿ ನಿಶೆನೆ ಅಲ್ವಾ? ಈ ನಿಶೆಯನ್ನ ಉಂಟು ಮಾಡೋರಿಗೆ ಹಂಗಾದ್ರೆ ಯಾರಿಗ್ ಶಿಕ್ಷೆ ಕೊಡ್ಬೇಕು ಇವಾಗ?
ಯಾರಿಗ್ ಶಿಕ್ಷೆ ಕೊಡ್ಬೇಕು? ಆಲೋಚನೆ ಮಾಡ್ಬೇಕಲ್ಲ. ಮುದ್ ಮುಂದುವರೆದ ದೇಶಗಳಲ್ಲಿ ಕ್ರಿಕೆಟ್ ಇಲ್ಲ, ಮತ್ತೆ ಹಿಂದುಳಿದ ದೇಶಗಳು ಈಗ ನಲವತ್ತೇಳರ ಹುಚ್ಚಿಡಿಸ್ತಾ ಇದ್ದೀರಾ. ಅಂದ್ರೆ ವಿಕಸಿತ ಭಾರತ ಆಗ್ಬೇಕು, ವಿಕಸಿತ ಭಾರತ, ವಿಕಸಿತ ಭಾರತ ಹೇಗ್ ಮಾಡ್ತೀರಾ? ಮೋದಿಯವರಿಗೆ ಕೇಳೋಣ ನಾವು, ವಿಕಸಿತ ಭಾರತ ಹೇಗ್ ಮಾಡ್ತೀರಾ? ಬೇರೆ ದೇಶದ ದುಡ್ಡು ತಗೊಂಡು ಉದ್ಯಮಿಗಳ ಸ್ಥಾಪನೆ ಮಾಡ್ತೀರಿ, ಅವ್ರದಿಂದ ದುಡ್ಡು ಹಂಚ್ತೀರಿ, ಅದಕ್ಕೆ ಸಪೋರ್ಟ್ ಮಾಡ್ತೀರಿ, ಮತ್ ನೀವು ಒಳಗಡೆ ದುಡ್ಡನ್ನ ಹೇಗೆ ನಿರ್ಮಾಣ ಮಾಡ್ತೀರಿ? ಕೃಷಿಯಿಂದ ಉದ್ಯೋಗ ಮಾಡ್ತೀರಾ ಅಥವಾ ಕೈಗಾರಿಕೆಗಳಲ್ಲಿ ಪರಿಸರ ಹಾನಿ ಆಗ್ಲಾರ್ದಂಗೆ ಮಾಡ್ತೀರಾ? ಮಾಡಕ್ ಸಾಧ್ಯ ಇದೆಯಾ? ಇದ್ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕು. ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ಬೇಕು ನಾವು. ಇಲ್ಲಿ ಯಾರೋ ಒಬ್ರಿಗೆ ಶಿಕ್ಷೆ ಕೊಟ್ಬಿಟ್ಟು ಮರ್ತು ಬಿಟ್ರೆ ಮತ್ತೇನ್ ದೇಶ ಸುಧಾರಣೆ ಆಗಲ್ಲ. ಹಣ ಹೇಗೆ ನೀವು ಉತ್ಪಾದನೆ ಮಾಡ್ತಾ ಇದ್ದೀರಾ, ಹೇಗೆ ನೀವು ಖರ್ಚು ಮಾಡ್ತಾ ಇದ್ದೀರಾ, ಬೇರೆಯವ್ರ ಮೇಲೆ ಅವಲಂಬನೆ ಆಗ್ತಿರಲ್ಲ, ಉದ್ಯಮಿಗಳು ತಂದು ನಿಮ್ಮಲ್ಲಿ ಇನ್ವೆಸ್ಟ್ ಮಾಡ್ತಾರಲ್ಲ, ಆ ಹಣ ಯಾವ್ದದು? ಆ ದೇಶದ ಸಾಮಾನ್ಯ ಜನರ ಮೇಲೆ ಬಂದಂತ ಟ್ಯಾಕ್ಸ್ನ್ನೇ ಅಥವಾ ಯಾವ್ದೋ ರೂಪದಲ್ಲಿ ಕಳ್ಳತನ ಮಾಡಿದ್ನೆ ಇಲ್ಲಿ ಬಂದು ಉದ್ಯಮಿಗಳು ಸ್ಥಾಪನೆ ಮಾಡ್ತಾರೆ. ಮತ್ತೆ ಅದನ್ನ ಅದರ ಲಾಭವನ್ನ ತಗೊಳಕ್ಕೋಸ್ಕರ ಅದರ ರೇಟ್ ಜಾಸ್ತಿ ಮಾಡಿ ಮತ್ತೆ ಸಾಮಾನ್ಯ ಜನರಿಗೆ ಪೆಟ್ಟು ಕೊಡ್ತಾರೆ. ಟಿವಿ ಅಡ್ವರ್ಟೈಸ್ ಕೊಡ್ತಿರಲ್ಲ ದುಡ್ಡು, ಆ ದುಡ್ಡು ಎಲ್ಲಿಂದ ಬರುತ್ತೆ? ಪ್ರತಿಯೊಂದನ್ನು ನಾವು ಆಲೋಚನೆ ಮಾಡಿದಾಗ ಒಟ್ಟಾರೆ ಎಲ್ಲಾ ದೇಶದ ರಾಜಕಾರಣಿಗಳು, ಎಲ್ಲಾ ದೇಶದ ಉದ್ಯಮಿಗಳು, ದೊಡ್ಡ ದೊಡ್ಡವರು ಅನ್ನಿಸ್ಕೊಂಡಂಥವ್ರು ಇನ್ನೊಂದ್ ರೀತಿ. ಅವಾಗ ರಾಜ್ಯ ಸತ್ಯಕ್ಕೆ ಬೈತಾ ಇದ್ರಿ ಸಾಹಿತಿಗಳು, ಆಮೇಲಿಂದ ಪುರೋಹಿತ ಶಾಹಿಗೆ ಬೈತಾ ಇದ್ರಿ, ಇವಾಗ ಮತ್ತೆ ಬಂಡವಾಳಶಾಹಿ, ಮತ್ತೆ ಇನ್ನೊಂದ್ ರೀತಿನಲ್ಲಿ ಬೇರೆ ಬೇರೆ ಸತ್ಯಗಳೇ ಜಗತ್ತನ್ನ ಆಳ್ತಾ ಇದ್ದಾವೆ, ಜಗತ್ತನ್ನ ಶೋಷಿಸ್ತಾ ಇದ್ದಾವೆ. ಅದ್ರ ಬಗ್ಗೆ ಏನ್ ಮಾಡಕ್ ಸಾಧ್ಯ ಆಗತ್ತೆ? ಯಾರು ಇವಾಗ ಆ ಇದನ್ನ ಸುಧಾರಿಸ್ಬೇಕು, ಯಾರು ಸುಧಾರಣೆ ಮಾಡ್ಬೇಕಾಗಿದೆ, ಅದನ್ನೆಲ್ಲ ನಾವು ಆಲೋಚನೆ ಮಾಡ್ಬೇಕು. ಆಲೋಚನೆ ಮಾಡಿ ಒಂದು ಹೊಸ ಮಾರ್ಗವನ್ನ, ಹೊಸ ರೀತಿಯನ್ನ ಮಕ್ಕಳ ಮುಂದೆ ಇಡಬೇಕು. ಮಕ್ಕಳು ಕನ್ಫ್ಯೂಷನ್ ಇಲ್ಲದಾರೆ ಪಾಪ, ಯುವಕರು ಕನ್ಫ್ಯೂಷನ್ ಇದ್ದಾರೆ, ಯಾವ್ದ್ ಸರಿ ಯಾವ್ದ್ ತಪ್ಪು. ಹೋಗ್ಲಿ ಇದನ್ನೆಲ್ಲ ಹೇಳಿ ಈಗ ಧ್ಯಾನಕ್ಕೆ ಕೂಡ್ಸೋಣ ಅಂದ್ರೆ ಈಗ ಯಾರಿಗೂ ಧ್ಯಾನ ಬೇಕಾಗಿಲ್ಲ. ಹೋಗ್ಲಿ ಧ್ಯಾನಕ್ಕೆ ಕುಂತವ್ರಾದ್ರೂ ಏನ್ ಮಾಡ್ತಿದ್ದಾರೆ, ಅವರು ನಿದ್ದೆ ಮಾಡ್ತಿದ್ದಾರೆ, ಗೊತ್ತಾಯ್ತಲ್ಲ. ಅವರು ಕೂಡ ನಾನ್ ಧ್ಯಾನ ಮಾಡ್ತಾ ಇದೀನಿ ಅಂತ ತಿಳ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಅವರು ಧ್ಯಾನ ಮುಗಿಸ್ ಮತ್ತೆ ಕ್ರಿಕೆಟ್ ನೋಡಕ್ಕೆ ಹೋಗ್ತಾರೆ, ಗೊತ್ತಾಯ್ತಲ್ಲ. ಅವರು ಧ್ಯಾನ ಟೈಮ್ ಮುಗ್ ಬಿಟ್ಟು ಕ್ರಿಕೆಟ್ ನೋಡಕ್ಕೆ ಹೋಗ್ತಿದ್ದಾರೆ ಅಂತ ಕಾಣುತ್ತೆ. ಅದಕ್ಕೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡ್ಬೇಕಾಗಿದೆ, ಪ್ರತಿಯೊಬ್ರು ಆಲೋಚನೆ ಮಾಡ್ಬೇಕಾಗಿದೆ. ಕ್ರಿಕೆಟ್ ಅಗತ್ಯ ಇದೆಯಾ?
ಅದು ಉತ್ಪಾದಕ ವೆಚ್ಚನ ಅದು. ಅದರಿಂದ ಏನಾದರೂ ಪರಿಸರಕ್ಕಾಗ್ಲಿ ಅಥವಾ ಭೂಮ ಭೂಮಿಗಾಗ್ಲಿ ಅಥವಾ ಬಡವ್ರಿಗಾಗ್ಲಿ ಅಥವಾ ಇನ್ನೇನಕ್ಕೂ ಆಗ್ಲಿ ಹೆಲ್ಪ್ ಇದೆಯಾ, ಸಹಾಯ ಆಗತ್ತಾ? ಆ ನಿಟ್ಟಿನಲ್ಲಿ ಆಲೋಚನೆ ನಡೀಲಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.